ಕಷ್ಟಪಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಯಜಮಾನ್ರು ನಂಬಿಸ್ಬಿಟ್ಟು ಕರ್ಕೊಂಡ್ ಬರ್ತೀನಿ ಅಂತ ಬರೀ ಫೋಟೋ ನೋಡ್ಕೊಂಡು ಕೇಳ್ಕೊಂಡೆ.
ಆರಾಮಾಗಿದ್ದೀನಿ.
ಯಾವ ಊರಕ್ಕ ಅಮ್ಮ?
ಕೀಮೋಥೆರಪಿ ಏನೋ ಇರಬಾರ್ದು.
ಆಶೀರ್ವಾದ ಮಾಡಮ್ಮ ನಂಗೆ.
ನಿನ್ನೆ ಅಯ್ಯೋ, ನಾನು
ಅಮ್ಮ, ನೀನ್ ಮಾಡಮ್ಮ.
ಇಲ್ಲ ಇಲ್ಲ.
ಅಲ್ಲ.
ನಿಮ್ ಕಾಲ್ ಕೊಡಿ.
ಸಾವನೇ ಗೆದ್ದು ಬಂದಿ ನೀನು ತಾಯಿ. ಖಾಲಿ ಮರ ಬಿಡಲ್ಲ ನಾನು.
ನೀವು ದುರ್ಗಾ ಪರಮೇಶ್ವರಿ ಪೂಜೆ ಮಾಡ್ತೀರಾ?
ಅವ್ವ ಬೇಡ. ಇರಿ, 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 ಇಲ್ಲ ಇಲ್ಲಮ್ಮ.
ಅದಕ್ಕಿಂತ ನೀವು ನನಗೆ ಹೆಚ್ಚಿನ ಪಾಪ ಇಲ್ಲಿ.
ಇಲ್ಲ ಇಲ್ಲ ಇಲ್ಲಮ್ಮ. ಅಮ್ಮ, ನನಗೆ ಪೂಜೆ ಮಾಡಲ್ಲ. ಇಲ್ಲಿ ಕೇಳಿ, ನಂಗೆ ದೇವ್ರು ಸಿಕ್ಕಿದ್ದಷ್ಟೇ.
ಬನ್ನಿ ಸ್ವಾಮಿ ನೀವು ಬನ್ನಿ, ನಿಮ್ ಕಾಲ್
ನಾನ್ ಪೂಜೆ ಮಾಡಲ್ಲ. ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇಬ್ರಿಗೂ ಬೇಡ, ಇಬ್ರಿಗೂ ಬೇಡ, ಇಬ್ರು ತಲೆ ಮುಟ್ಟೋಣ.
ಏ ಬೇಡ.
ಅಮ್ಮ, ನೀ ದೊಡ್ಡರು.
ನೀವು ಕೈ ಆದ್ರೂ ಕೊಡಿ.
ಹಾ ತಮ್ಮ, ನಾನು ಅಮ್ಮ, ಇದೇ ಕೈ ದೇವ್ರು ಸಿಕ್ಕಿದ್ದು.
ನಮ್ ದೊಡ್ಡಮ್ಮ.
ಇದೇ ಕೈ ದೇವ್ರು ಸಿಕ್ತವ. ಹಂಗೆ ವಿಗ್ರಹ ಥರ ಮಕ್ಕಳಿದಾರಮ್ಮ ನಂಗೆ.
ನನ್ನ ಮಗಳು ಬೇಡ್ಕೊಂಡಿದ್ಲು ನನ್ನ ಸಲುವಾಗಿ.
ಅಮ್ಮನ ಈಗ ನೀನ್ ಚಿಕ್ಕಮ್ಮ, ಅವಳ ಮಗಳು ನಂಗೆ.
ನನಗ್ ನಾನ್ ದೊಡ್ಡಮ್ಮ.
ಅಣ್ಣ ಅವರು ಅಯ್ಯ ಬಾವ ಹೀಗೆ.
ನಮ್ ದೊಡ್ಡಮ್ಮ ಇವ್ರು. ನಮ್ಮ ಯಜಮಾನ್ರು. ಅದು ಯಾವ್ದು ಕೀಮೋಥೆರಪಿ ಏನೋ ಆಗದೆ ಇರೋ ತರ ಆಗ್ಲಿ.
ಜನರಿಗೆಲ್ಲ ವಿಡಿಯೋ ಮಾಡ್ಕೊಂಡು ಬೇಡ, ಹೇಳ್ತೀನಿ ಇಟ್ಕೋಕಂತ. ಇದು ನೀವು ಹುಡ್ಕೋ ಬಾವ, ಒಳ್ಳೆ ಬಾವ ಹಂಗಾರೆ. ಮಮ್ಮಿ, ಸಾವನೆಗೆ ಒಂದ್ಸರಿ ಅಮ್ಮ ಹಿಂಗೆ ಅಂದ್ಬಿಡಿ, ಹೇಳ್ತೀನಿ ಏನು ಮಾಡ್ಬೇಕಂತ. ಹಾಂ.
ತಾಯ್ತ ಇತ್ತಂತ, ತಾಯ್ತ ಕುಂಕುಮ ಇತ್ತು. ಕಟ್ಟಿ ಬಡ್ಕೊಂಡಿದ್ದಕ್ಕೆ ಆರಾಮಾಗೈತಿ, ಅದಕ್ಕೆ ಕರ್ಕೊಂಬಂದು.
ಏನಾಯ್ತು ಅಮ್ಮಗೆ?
ಎರಡು ಕಾಲು ಬಾವು ಬಂದು ಆಪರೇಷನ್ ಮಾಡ್ಕೊಂಡು.
ಯಾವ ಆಪರೇಷನ್ ಮಾಡ್ಬೇಕು ಅಂದಿದ್ರು?
ಮಾಡಿ ನೇರ್ಬೇಕಂತಿದ್ರು. ಗುಳಿಗೆ ನಿಮ್ಗೆ ಎಲ್ಲ ಹಾಸ್ಪಿಟಲ್ ಆರಾಮಾಗಿದ್ದಿಲ್ಲ. ನಮ್ಮ ಅಮ್ಮರ ತಂಗಿರೇ, ನನ್ನ ತಾಯ್ತ ಇತ್ತಲ್ಲ, ತಾಯ್ತ ಕಟ್ಟಿ ಕುಂಕುಮ ಬಡ್ಕೊಂಡಿದ್ರಂತ, ಆರಾಮಾಗೈತಿ, ಅದಕ್ಕೆ ಕರ್ಕೊಂಡ್ ದಾವಣಗೆರೆ.
ಯಾವ ಊರು ತಮ್ಮ? ಖುಷಿಯಾದ ವಿಷಯ ಇದೆ ಕಣ. ಇಲ್ಲೆಲ್ಲ ಬೆಳಗಿಂದ ಹೌದಾ? ಭಾಳ ಸಂತೋಷ ಐತಮ್ಮ, ಒಳ್ಳೆದಾಗಲಂತೆ. ಹಾಂ, ಅಪ್ಪನಾ? ಅಯ್ಯ, ಕೈ ಮುಕ್ಕೋಗವ.